ನಮ್ಮ ಜ್ಞಾನ ಪ್ರಕಾಶ್ ಸ್ವಾಮೀಜಿಗಳಿಗೆ ವಂದಿಸ್ತಾ, ಅವರ ಮಾಹಿತಿ ಮೇರೆಗೆ ಅವ್ರಿಗೆ ಮಾತಾಡಿದಾಗ, ಮೀಟಿಂಗ್ ಈ ಥರ ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿದಾಗ, ಅವರು ಮಾಡಿ ಛಲವಾದಿ ಸಮುದಾಯದಿಂದ ನಮ್ಮ ಹಕ್ಕನ್ನ ಕೇಳಿ ಗೃಹ ಮಂತ್ರಿಗಳಿಗೆ ಚ ಪರಮೇಶ್ವರ್ ಸಾಹೇಬರಿಗೆ ಒಂದು ಮುಖ್ಯಮಂತ್ರಿ ಸ್ಥಾನ ಕೊಡೋದಕ್ಕೆ ಉಗ್ರವಾಗಿ ಹೋರಾಟ ಮಾಡಿ ಅಂತ ಹೇಳಿ ನಿನ್ನೆ ಮಾಹಿತಿ ಮಾತಾಡಿದ್ವಿ ಜ್ಞಾನ ಪ್ರಕಾಶ್ ಸ್ವಾಮೀಜಿ ಹತ್ರ. ಆ, ಇಲ್ಲಿ ಎಂಟು ವರ್ಷ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿರ್ತಾರೆ. ಮತ್ತೆ ಈಗ ಪ್ರೆಸೆಂಟ್ ಗೃಹ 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 ಮಂತ್ರಿಗಳಾಗಿ ಕಾರ್ಯನಿರ್ವಹಿಸ್ತಿರ್ತಾರೆ. ತುಮಕೂರು ಜಿಲ್ಲೆ ಉಸ್ತುವಾರಿ ಸಚಿವರಿದ್ದಾರೆ. ಅವ್ರಿಗೆ ಆ, ಮುಖ್ಯಮಂತ್ರಿ ಸ್ಥಾನನ ಮೊದಲು ಒಂದು ವರ್ಷ ಅವ್ರಿಗೆ ಕೊಟ್ಟು, ಆಮೇಲೆ ಏನು ನಮ್ಮ ಉಪ ಮುಖ್ಯಮಂತ್ರಿ D C M Shivakumar sir ಇದ್ದಾರ, ಅವ್ರಿಗೂ ಕೊಡ್ಲಿ ಕೊಡ್ಲಿ ಬೇಡ ಕೊಡಬಾರ್ದು ಅಂತಿಲ್ಲ. ಅವ್ರಿಗೂ ಈ ಗೌರ್ಮೆಂಟ್ ಬರೋಕ್ಕೆ ತುಂಬಾ ಹೋರಾಟ ಮಾಡಿದ್ದಾರೆ. ಅವ್ರಿಗೂ ಮೊದಲು ಒಂದು ವರ್ಷ ನಮ್ಮ ಪರಮೇಶ್ವರ್ ಸಾಹೇಬ್ರಿಗೆ ಕೊಟ್ಟು, ಎರಡನೇ ವರ್ಷ ಅವ್ರಿಗೆ ಕೊಡ್ಲಿ, ನೆಕ್ಸ್ಟ್ ಟರ್ಮ್ ಅವ್ರಿಗೆ ಕೊಡ್ಲಿ. ಫಸ್ಟ್ ನಮ್ಮ ದಲಿತ ಸಿ ಎಂ ಸಿ ಎಂಗೆನೆ, ದಲಿತದ ನಾಯಕರಿಗೆನೆ ಸಿ ಎಂ ಪೋಸ್ಟ್ ಕೊಡಬೇಕು ಅನ್ನೋದು ನಮ್ಮ ತಿಪಟೂರು ತಾಲೂಕು ಸಮಸ್ತ ಛಲವಾದಿ ಬಂಧುಗಳಿಂದ ಒತ್ತಾಯ.
ಅಲ್ಲ, ಒಂದು ವರ್ಷ ಸಾಕು ಅಂತನಾ?
ಅಲ್ಲ, ಒಂದ್ ವರ್ಷ ಮೊದಲು ಒಂದು ವರ್ಷ ಕೊಟ್ಟು ಆಮೇಲೆ ಮತ್ತೆ ಡಿ ಡಿ ಸಿ ಎಂ ನಮ್ಮ ಶಿವಕುಮಾರ್ ಸ್ವಾಮಿ ಆ, ಶಿವಕುಮಾರ್ ಅವ್ರಿಗೂ ಕೊಡ್ಲಿ, ತೊಂದರೆ ಏನಿಲ್ಲ. ಯಾಕೆಂದ್ರೆ ಅವರು ಕಾಂಗ್ರೆಸ್ ಪಕ್ಷ ತುಂಬಾ ಹೋರಾಡಿದ್ದಾರೆ, ಅವ್ರದ್ದು ಮುಂಚೂಣಿಯಲ್ಲಿ ಇದೆ ಹೆಸರು. ಆದ್ರೆ ನಮ್ಮ ಫಸ್ಟ್ ದಲಿತ ಸೇ ನಾಯಕರಿಗೆ ಫಸ್ಟ್ ಸಿ ಎಂ ಪೋಸ್ಟ್ ಕೊಡ್ಲಿ ಅನ್ನೋದು ನಮ್ಮ ಛಲವಾದಿ ಬಂಧುಗಳಿಂದ ಒತ್ತಾಯ.
ಅಂತ ಕೆಲವೊಂದು ಸಮುದಾಯದಲ್ಲೂ ಕೂಡ ಇವತ್ತು ಮುಖ್ಯಮಂತ್ರಿಯನ್ನಾಗಿ ಬಿಂಬಿಸಿದ್ದಾರೆ. ಆದ್ರೆ ನಮ್ಮ ಇದು ನಾವು ದಲಿತರು ದಲಿತರಿಗೆ ಕೊಡ್ರಿ ದಲಿತರಿಗೆ ಕೊಡ್ರಿ ಅನ್ನೋ ಮಾತು ಎಲ್ಲಾ ಕಡೆನೂ ಅಡ್ತಾ ಇದೆ. ಆದ್ರೆ ಆ ದಲಿತ ಅನ್ನೋ ಪದ ತೆಗೆದ್ಬಿಟ್ಟು ಒಂದ್ ಕಡೆ ವ್ಯಕ್ತಿಗತವಾಗಿ ನೋಡ್ಕೊಂಡು ಹೋದ್ರೆ ಅದು ಜಿ ಪರಮೇಶ್ವರ್ ಸಾಹೇಬರಿಗೆ ಉನ್ನತವಾಗಿ ಸ್ಥಾನ ಕೊಡ್ಬೇಕು ಅಂತ ಅದು ಎಲ್ಲರಲ್ಲೂ ಇದೆ. ಆದ್ರೆ ಇಲ್ಲಿ ಕೆಲವೊಂದು ರಾಜಕೀಯ ಕಾರಣಗಳಿಂದ ಇದನ್ನ ದೂರ ಮಾಡ್ತಾ ಇದ್ದಾರೆ. ಇದು ಕಾರಣ ಜಾತಿ. ಇಲ್ಲಿ ಜಾತಿನೇ ಹೆಚ್ಚಾಗ್ಬಿಟ್ಟಿದೆ ಈ ಸಮಾಜದಲ್ಲಿ. ಆಗಿರೋದ್ರಿಂದ ದಯಮಾಡಿ ಈಗ ಐವತ್ತ ಏಳು ಜನ ಆಗ್ತಾರೆ ಸಿ ಎಂಗಳು ಅಲ್ಲಿಂದ ಇಲ್ಲಿವರೆಗೂ ಲೆಕ್ಕ ಹಾಕೊಂಡು ಹೋದ್ರೆ. ಆದ್ರೆ ನಮ್ಮ ಸಮುದಾಯಕ್ಕೆ ಯಾವುದೇ ರೀತಿ ಇವರು ಮುಖ್ಯಮಂತ್ರಿ ಸ್ಥಾನ ಕೊಟ್ಟಿಲ್ಲ. ದಯಮಾಡಿ ಈಗ್ಲಾದ್ರೂ ಎಚ್ಚೆತ್ತು, ಈ ಕಾಲಾವಕಾಶ ಕೂಡಿ ಬಂದಿದೆ, ಹಾಗಾಗಿ ಈಗ್ಲಾದ್ರೂ ಎಚ್ಚೆತ್ತು ಅವ್ರಿಗೆ ಸಿಎಂ ಸ್ಥಾನ ಕೊಡ್ಬೇಕಾಗಿ ನಮ್ಮ ಮನವಿ, ತಾಲೂಕಿನಾದ್ಯಂತ ಮನವಿ ಮಾಡ್ತಾ ಇದ್ದೀವಿ.
ಛಲವಾದಿ ಬ್ರಿಗೇಡ್ ತಾಲೂಕು ಅಧ್ಯಕ್ಷರು. ಇವತ್ತೇನಾದ್ರೂ ರಾಜ್ಯದಲ್ಲಿ ಸಿಎಂ ಏನಾದ್ರು ಬದಲಾವಣೆ ಆದ್ರೆ ಅದರಲ್ಲಿ ದಲಿತ ಸಮುದಾಯಕ್ಕೆ ಮುಕ್ಕಾಲು ಭಾಗ ಕೊಡಬೇಕು. ಎಪ್ಪತ್ತೈದು ವರ್ಷಗಳ ಸುದೀರ್ಘ ಅವಧಿಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಲಿಂದ ದಲಿತರನ್ನ ಸಿಎಂ ಮಾಡಿಲ್ಲ. ಸಣ್ಣ ಪುಟ್ಟ ಜಾತಿಯವ್ರನ್ನೆಲ್ಲ ಸಿಎಂ ಮಾಡಿದ್ದಾರೆ. ಇನ್ನ ದಲಿತ ಸಮಾಜ ಒಂದು ಕೋಟಿ ಎಂಟು ಲಕ್ಷ ಜನಸಂಖ್ಯೆ ಹೊಂದಿರುವಂತ ಮಾಡಿಲ್ಲ. ಅದರಲ್ಲಿ ಪರ್ಟಿಕ್ಯುಲರ್ಲಿ ನಮ್ಮ ಛಲವಾದಿ ಸಮುದಾಯದ ಜಿ ಪರಮೇಶ್ ಸಾಹೇಬ್ ಅವರಿಗೆ ಅವಕಾಶ ಕೊಡಬೇಕು. ಇವರು ಎಲ್ಲ ಗೃಹ ಮಂತ್ರಿಗಳಾಗಿ, ಮೂರು ಸರಿ ಗೃಹ ಮಂತ್ರಿಗಳಾಗಿ, ರೇಷ್ಮೆ ಖಾತೆ, ಉದ್ಯೋಗ, ಒಂದು ವೈದ್ಯಕೀಯ ಶಿಕ್ಷಣ ಎಲ್ಲಾ ಖಾತೆಗಳನ್ನು ನಿಭಾಯಿಸ್ಕೊಂಡು ಬಂದಿದ್ದಾರೆ. ಆದ ಕಾರಣ ಸಲ ಛಲವಾದಿ ಸಮುದಾಯ ಜಿ ಪರಮೇಶ್ವರ್ ಅವ್ರನ್ನೇ ದಲಿತ ಸಮುದಾಯದಲ್ಲಿ ಸಿಎಂ ಮಾಡಬೇಕು ಅಂತ ಹೇಳಿ ಆಗ್ರಹಿಸ್ತೀವಿ. ಅದು ಏನಾದ್ರೂ ಇಲ್ಲಿವರೆಗೂ ನಡ್ಕೊಂಡ್ ಬಂದಿರುವಂತ ರೀತಿಯಲ್ಲಿ ಏನು ನಮ್ಮ ದಲಿತ ಸಮುದಾಯಗಳಿಗೆ ಏನಾದ್ರೂ ಅಕಸ್ಮಾತ್ ವಂಚಿತ ಮಾಡಿದ್ರೆ ಅಥವಾ ಅನ್ಯಾಯ ಮಾಡಿದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. ಈ ಮುಖಾಂತರವಾಗಿ ನಾವು ಸಂದೇಶ ಕೊಡ್ತೀವಿ ಇದ್ರ ಮುಖಾಂತರ.
ನಮ್ಮ ತಿಪಟೂರು ತಾಲೂಕಿನ ವ್ಯಾಪ್ತಿಯಲ್ಲಿ ಎಲ್ಲ ನಮ್ಮ ದಲಿತ ಪರ ಸಂಘಟನೆಗಳು ಒಗ್ಗೂಡಿ ಒಂದು ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದ್ವಿ. ಕಾರಣ ಏನು ಅಂತಂತಂದ್ರೆ, ಇವತ್ತು ಎಲ್ಲ ವರ್ಗದಲ್ಲಿ ಎಲ್ಲ ಜಾತಿಯಲ್ಲಿಯೂ ಕೂಡ ಮುಖ್ಯಮಂತ್ರಿಗಳನ್ನ ಮಾಡಿದ್ದಾರೆ. ನಮ್ಮ ಸಮುದಾಯದಲ್ಲಿ ಇತಿಹಾಸ ಇತಿಹಾಸದಿಂದಲೂ ಕೂಡ ಒಂದು ಮುಖ್ಯಮಂತ್ರಿಗಳು ಮಾಡಿಲ್ಲ. ಮತ್ತೆ ಸಂವಿಧಾನ ಬಂದು ಇಷ್ಟು ವರ್ಷ ಆದರೂ ಕೂಡ ನಮ್ಮ ದಲಿತರಿಗೆ ಇವತ್ತಿನವರೆಗೂ ಮುಖ್ಯಮಂತ್ರಿ ಸ್ಥಾನವನ್ನು ಕೊಟ್ಟಿಲ್ಲ. ಆದ್ರಿಂದ ದಯಮಾಡಿ ಇವತ್ತಿನ ಕಾಲಘಟ್ಟದಲ್ಲಿ ಈ ಸಂವಿಧಾನದ ಅಡಿಯಲ್ಲಿ ಎ I C C ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಇವತ್ತು ನಮ್ಮ ಪರಮೇಶ್ವರ ಸಾಹೇಬರು ಎಲ್ಲ ಸಚಿವ ಮುಖ್ಯಮಂತ್ರಿಗಳ ಪದವಿಯನ್ನು ಹತ್ತಬೇಕು. ಯಾಕೆ ಅಂತಂದ್ರೆ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಕೆಲಸವನ್ನು ಮಾಡಿದ್ದಾರೆ, ಹಲವಾರು ಹುದ್ದೆಗಳಲ್ಲಿ ವರ್ಕ್ ಮಾಡಿದ್ದಾರೆ, ಸಚಿವರಾಗಿದ್ದಾರೆ, ಶಾಸಕರಾಗಿದ್ದಾರೆ. ಆದ್ದರಿಂದ ದಯಮಾಡಿ ಈ ವರ್ಷ ಸಚಿವರ ಮುಖ್ಯಮಂತ್ರಿ ಆಗಲೇಬೇಕು. ಆಗಲಿಲ್ಲ ಅಂತ ಪಕ್ಷದಲ್ಲಿ ನಮ್ಮ ದಲಿತ ಸಮುದಾಯದ ಎಲ್ಲ ಕೂಡ ನಾವು ಎಲ್ಲ ಕಾಂಗ್ರೆಸ್ನ ಕಡೆಗಣಿಸಬೇಕಾಗುತ್ತೆ. ಈ ಸತಿ ನಮ್ಮ ದಲಿತರ ಮುಖ್ಯಮಂತ್ರಿ ಏನಾರ ಕೊಡದಲೇ ಹೋದರೆ ನಾವೆಲ್ಲರೂ ಕೂಡ ದಲಿತ ಪರ ಸಂಘಟನೆಗಳು ಎಲ್ಲ ದಲಿತರೆಲ್ಲ ಸೇರಿ ಒಗ್ಗೂಡಿ ಬೇರೆ ಪಕ್ಷವನ್ನ ಚಾಯ್ಸ್ ಮಾಡಬೇಕಾಗುತ್ತೆ, ಕಾಂಗ್ರೆಸ್ ಪಕ್ಷವನ್ನ ಕಡೆಗಣಿಸಬೇಕಾಗುತ್ತೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.